ಕಿಲೋಮೀಟರ್ ಐತೆ, ಅಲ್ಲಿ ಯಾರೂ ಇರೋದಿಲ್ಲ, ಹೊಲ್ದಾಗ ಒಬ್ಬರೇ ಅದೈತೆ ಅಂತ ಹೇಳಿದ್ರು. ಇಲ್ಲ, ನಾನು ಅಲ್ಲೇ ಇರ್ತೀನಿ ಅಂತೇಳಿ ಅವ್ರು ಅಮಾವಾಸ್ಯೆ ದಿನ ಹೋಗಿ ಅವರು ಒಬ್ಬರೇ ಅಲ್ಲಿ ಮಲಗಿ ಮುಂಜಾನೆ ಸ್ನಾನ ಪ್ರಸಾದ ಅಲ್ಲೇ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇವತ್ತು ಹಬ್ಬ ಇದ್ದದಕ್ಕೆ ದೇವದುರ್ಗ ತಾಲೂಕಿನವ್ರು ಇರ್ಬೇಕು ಅನಿಸ್ತದ, ಅವರು ಲಮಾಣಿ ಜನಾಂಗದವ್ರು ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಕ್ಕಳು ಬಂದಿದ್ರು. ಅವರಿಗೆ ಅಲ್ಲೇ ಅವರಿಗೆ ಏನಪ್ಪ ಅಂದರೆ ಲಿಂಗಧಾರಣೆ ಮಾಡಿದ್ರು ಪೂಜ್ಯರು. ಅವರಿಗೆ ಎಷ್ಟು ಬಸವ ಕಳಕಳಿ ಅಂತಂದರೆ ಆ ಗಂಡ ಹೆಂಡತಿನ ಇಬ್ಬರನ್ನ ಕುಂದಿರಿಸಿ ಆ ಮಕ್ಕಳಿಗೆ ಕೂಡ ಎಲ್ಲ ಕೊಳ್ಳಾಗ ಏನಾದ್ರು ಇರ್ತಕ್ಕಂಥ ಕರೆದಾರಗಳನ್ನೆಲ್ಲ ಬಿಚ್ಚಿ ಅವರಿಗೂ ಕೂಡ ಲಿಂಗ ಕಟ್ಟಿ ಮತ್ತು ದಂಪತಿಗಳಿಗೆ ಇಬ್ಬರಿಗೆ ಲಿಂಗ ಕೊಟ್ಟಿದ್ದಾರೆ. ಅಂಥ ಒಬ್ಬ ಬಸವ ಕಳಕಳಿ ಇರ್ತಕ್ಕಂಥ ಪೂಜ್ಯರು ಈ ಒಂದು ನಮ್ಮ ಮನೆಯ ಏನು ಅಮರ ಶಿವ ಮನೆಯ ಒಂದು ಬಾಗಿಲಿಡ್ಲಿಕ್ಕೆ ಆಗಮಿಸಿದ್ದಕ್ಕೆ ಅವರಿಗೆ ಶರಣುಗಳು ಹೇಳುತ್ತಾ ತಮ್ಮ ಎರಡು ಮಾತುಗಳಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಪುನರುದಯ್ಯ, ನೀನೊಲಿದರೆ ಬರಡು ಹಯನೌದಯ್ಯ, ನೀನೊಲಿದರೆ ವಿಷವು ಅಮೃತವೌದಯ್ಯ, ನೀನೊಲಿದರೆ ಸಕಲ ಪುಡಿ ಪದಾರ್ಥಗಳು ಇದಿರಲಿರ್ಪವು ಕೂಡಲ ಸಂಗಮ ದೇವ. ಸಕಲ ಜೀವ ಸ್ವಲ್ಪ ಹಿಂದೆ ಬನ್ನಿ. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗವನ್ನು ತೋರುವ ವಿಶ್ವಗುರು, ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ದೀನ ದಲಿತ ಪತಿತ ಸ್ತ್ರೀ ಕುಲೋದ್ಧಾರಕ, ಭಕ್ತಿ ಭಂಡಾರಿ, ಪ್ರಜಾಪ್ರಭುತ್ವದ ಜನಕ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ, ಬಿಬ್ಬಿ ಬಾಚರಸ ಪ್ರಸಾದಿಕ ಶರಣ ಬಿಬ್ಬಿ ಬಾಚರಸರಲ್ಲಿ ಒಳಗೊಂಡು ಎಲ್ಲರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇವತ್ತು ನಮ್ಮ ಶರಣಬಸವ ಶರಣರ ಈ ನೂತನ ಗೃಹದ ದ್ವಾರ ಬಾಗಿಲನ್ನು ಕುಂದಿರಿಸುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ಹಿರಿಯ ಚಿಲಕರಾಗಿ ತಿಮ್ಮನಗೌಡರು, ಅನುಭಾವಿಗಳು, ಬಸವ ತತ್ವನಿಷ್ಠರು, ಆಮೇಲೆ ಬಸವ ಕೇಂದ್ರದ ಅಧ್ಯಕ್ಷರು, ಆಮೇಲೆ ಎಲ್ಲ ಉಳಿದ ಎಲ್ಲ ಹಿರಿಯರು, ಆಮೇಲೆ ಈ ಶರಣ ಬಸವ ಅವರ ತಂದೆ ತಾಯಿಯವರು, ಅಮರಮ್ಮ ತಾಯಿ, ಶಿವಪ್ಪ ಅಪ್ಪವರು, ಅವರೆಲ್ಲ ಅವರ ಮನೆಯವರು, ಮಕ್ಕಳು, ಒಂದು ಒಳ್ಳೆಯದು ಶರಣ ಪರಂಪರೆ, ಶರಣರ ಒಂದು ಸಂಘ. ಈಗ ಕಾರ್ಯಕ್ರಮದ ಭಾಗ್ಯದ ಎಲ್ಲ ಶಿವಸ್ವರೂಪವಾದ ಶರಣರೇ ಶರಣೆಯರೇ ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಶರಣು ಶರಣು.
ನಮ್ಮ ನೀಲಕಂಠಪ್ಪ ಅವರು ಭಾಳ ಚೆನ್ನಾಗಿ ಮಾತಾಡಿದರು. ಆಮೇಲೆ ನಮ್ಮ ತಿಮ್ಮನಗೌಡರವರು ಹಂಗೆ ಹಾಸ್ಯಮಯವಾಗಿ ತತ್ವವನ್ನು ಚೆನ್ನಾಗಿ ಒತ್ಕೊಂಡು ಹೇಳ್ತಾರೆ. ಅವ್ರ ಪೂರ್ಣ ಅವ್ರ ವಿಚಾರಧಾರೆಯ ಮಾತುಗಳ ಅರ್ಥ ಪ್ರಸಾದಿ ತತ್ವವನ್ನು ಭಾಳ ಚೆನ್ನಾಗಿ ಸಮರ್ಪಣೆ. ಏನು ಬರ್ತೈತಿ ಬರಲಿ, ಅವ್ರದ್ದು ಲಕ್ಷ ಬಂದರೂ ಅಷ್ಟೇ, ಲಕ್ಷ ಯಾರು ಒಯ್ದರು ಅಷ್ಟೇ. ಅಂದ್ರೆ ಸಂಪೂರ್ಣ ಪ್ರಸಾದಿಕರವಾಗಿರುವುದು, ಅಂದ್ರೆ ಯಾವುದನ್ನು ಹಚ್ಕೊಳ್ಳಾರ್ದಂಗೆ ಇರುವುದು ಪ್ರಸಾದಿ ತತ್ವದ ಕುರಿತು ಹೇಳಿದರು. ಅದಕ್ಕೆ ಇವತ್ತು ಹೊಸ ವರ್ಷದ ದಿವಸ ಈ ಬಾಗಿಲು ಕುಂದಿರಿಸುವಂಥ ಕಾರ್ಯಕ್ರಮ, ಮತ್ತು ಮಹಾ ಪ್ರಸಾದಿಕ ಶರಣರೊಳಗೆ ಭಾಳ ಭಾಳ ದೊಡ್ಡ ಪ್ರಸಾದಿಕ ಶರಣರು ಅಂದ್ರೆ ಬಿಬ್ಬಿ ಬಾಚರಸರು. ಬಿಬ್ಬಿ ಬಾಚರಸರು ಇಲ್ಲೇ ಗಬ್ಬೂರವರು, ಇಲ್ಲಿ ಪಕ್ಕದೂರು ಗಬ್ಬೂರವರು. ಅವರೊಬ್ಬರು ಮಾಂಡಲಿಕ ರಾಜರು. ಅವರೊಂದು 100-200 ಊರುಗಳೊಳಗೆ ಒಬ್ಬ ಸಣ್ಣ ರಾಜರು, ಮಾಂಡಲಿಕ ರಾಜರು. ಅವ್ರಿಗೆಲ್ಲ ಮುಖ್ಯ ರಾಜರು ಬಿಜ್ಜಳ ರಾಜ. ಆ ಬಿಜ್ಜಳ ರಾಜ ಅಂತ ಇವರು ತಮ್ಮ ಎಲ್ಲ ವ್ಯವಹಾರಗಳಿಗೆ ಹೋಗೋರು, ಟ್ಯಾಕ್ಸ್ ಕೊಡಾಕ, ಮಾತಾಡಕ, ತಮ್ಮ ಸಮಸ್ಯೆಗಳು ಹೇಳ್ಕೊಳಕ, ಅವು ಏನಿದ್ದು ಅವ್ರ ತಕ್ಕ ಸಂಪರ್ಕ ಹೋಗೋದು ಬರೋದು ಮಾಡ್ಕೋತಿರ್ತಿದ್ರು. ಮಾಡ್ಕೋತ ಬಂದಾಗ ಬಸವಣ್ಣನವ್ರ ಸಂಪರ್ಕ ಅದ್ರ ಮತ್ತು ಅವ್ರು ಕುಲ ಬಾಂಧವರು, ಅವರು ಇವರು ಬ್ರಾಹ್ಮಣರು, ಅವರು ಕುಲ ಬಾಂಧವರು, ಭಕ್ತಿಯಿಂದ ಕುಲ ಬಾಂಧವರು. ಅದು ಹೋದಾಗ ಹಂಗೆ ಮನೆಗೆ ಹೋಗುದು ಬರುದು, ಆ ಶರಣ ತತ್ವ ವಿಚಾರಗಳನ್ನ ಹಿಂಗೆ ಒಬ್ಬೊಬ್ಬ ಹಾಕೋದು ಬಸವಣ್ಣವ್ರು ಕೇಳ್ಕೋತ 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 ಕೇಳ್ಕೋತಿದ್ರು. ಇವ್ರಿಗೆ ಆ ಕಡೆ ಒಲವು ಬರಾತಿತ್ತು. ಬಸವಣ್ಣವ್ರು ಯಾರಿಗೂ ಒತ್ತಾಯ ಮಾಡ್ತಿಲ್ಲ. ಉಳಿದ ಅಂಬಿಗರ ಚೌಡಯ್ಯನವರು, ಉಳಿದ ಎಲ್ಲ ಶರಣರು ಮಡಿವಾಳ ಮಾಚಿದೇವರು ಒತ್ತಾಯ ಮಾಡ್ದಂಗೆ ಮಾಡ್ತಿದ್ದವ್ರು. ಅವ್ರ ಮನಸ್ಸು ಗೆದ್ದು ಈ ಮಾರ್ಗಕ್ಕೆ ಕರ್ಕೋತಿದ್ರು ಅವರು. ಹಂಗೆ ಇದ್ರು. ಒಂದು ಸರ್ತಿ ಹೋದಾಗ ಏನಾಗ್ಬಿಡೈತಿ, ಅಲ್ಲಿ ಕಲ್ಯಾಣಕ್ಕೆ ಹೋಗೋದು ಭಯಂಕರ ಒಂದು 5-6 ಸಾವಿರ ಗಟ್ಟಲೆ ಮಂದಿ ಬಂದಿರ್ತೈತಿ. ಎಲ್ಲಿ ಲೋಕಲೆಲ್ಲ ಇವು ಯಾರು ಹೊಸ ಹೊಸ ಮಂದಿ ಬಂದೈತಿ, ಕೆಂಪನವ್ರು ಮನಗಂಡಿದ್ರು ಮಂದಿ ಎಲ್ಲ ಇಲ್ಲ, ಇವರೆಲ್ಲ ಕಾಶ್ಮೀರದಿಂದ ಬಂದಾರ, ಕಾಶ್ಮೀರ ಜಂಗಮರು. ನಾನು ಹ್ಯಾಂಗೆ ಏನು ಅಂತ ಕೇಳಿದೆ. ಕೇಳೋ ಅವಾಗೆಲ್ಲ ಮಾಹಿತಿ ಹೇಳಿದ್ರಿಲ್ಲ, ಬಸವಣ್ಣನವರು ಆ ಕಾಶ್ಮೀರ ರಾಜರಿಗೆ ಭೇಟಿ ಹಾಕಿ ಹೋಗಿದ್ರು, ಏನೋ ಒಂದು ರಾಜಕೀಯ ವ್ಯವಹಾರಕ್ಕೆ ಭೇಟಿ ಹಾಕಿ ಹೋಗಿದ್ರು. ಭೇಟಿ ಅದಕ್ಕೆ ಹೋಗ ಅಲ್ಲೆಲ್ಲ ಶೈವ ಜಂಗಮರು, ಶೈವ ಧರ್ಮವನ್ನು ಬಿತ್ತುವಂಥ ಜಂಗಮರು ಇದ್ರು. ಅವರು ಬರೀ ತಿನ್ನೋದು, ಆಶೀರ್ವಾದ ಮಾಡೋದು, ಮಂತ್ರ ಹೇಳೋದು ಇದೇ ಮಾಡ್ತಿದ್ರು. ಅವಾಗ ಇವ್ರು ಬಸವಣ್ಣನವ್ರು ಕೂತ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡು ನೋಡಿದ್ರು, ಏನು ಮಾಡಕತ್ತಿ ಇದು ಹೊಸ, ಇದು ಗೊತ್ತೇ ಇಲ್ಲ ಅಂದರು. ಇಲ್ಲ ಇದಕ್ಕೆ ಹಿಂಗೆ ಲಿಂಗ ಅಂತಾರ, ಹಿಂಗೆ ಅಂತಾರ, ಆ ಲಿಂಗ ತತ್ವ ಎಲ್ಲ ತಿಳಿದೇವಿ, ಎಲ್ಲ ಚೆನ್ನಾಗಿ ತಿಳಿಸೋಣ. ಇಲ್ಲ ನಾವು ಇದನ್ನೆಲ್ಲ ಪಕ್ಕಾ ತಿಳ್ಕೊಬೇಕ್ರಿ ಅಂದ್ರು. ಪಕ್ಕಾ ತಿಳ್ಕೊಬೇಕು, ಅದಕ್ಕೆ ನೀವು ಇನ್ನೊಂದು 4 ದಿವಸ ಇರ್ರಿ ಅಂದ್ರು. ಇಲ್ಲಪ್ಪ ನಾವು ಮತ್ತೆ ಕಲ್ಯಾಣದ ಕಾರ್ಯಕ್ರಮ ಅದಾವು, ನಾನು ಹೋಗ್ಬೇಕಂತ ಬಸವಣ್ಣವ್ರು ಹೇಳೋಣ, ಮತ್ತೆ ಹೆಂಗೆ ಮಾಡೋದು, ಇಲ್ಲ ನೀವು ಬೇಕಾದ್ರೆ ನಮ್ಮ ಜೊತೆ ಬರ್ರಿ ಅಂದ್ರು. ಅವಾಗ 6,000 ಜನ ಎಲ್ಲ ಶರಣರು ಬಂದ್ಬಿಟ್ರಿಪ್ಪ. ಅಲ್ಲಿ ಬಂದಿದ್ರಲ್ಲ, ಅವಾಗ ಹೇಳಿದ್ರು ಬಾಚರ್ಸರಿಗೆ ಹಿಂಗೆ, ನಾನು ಹೌದಾ ಇಷ್ಟು ಮಂದಿ ಕರ್ಕೊಂಬಂದ್ರ, ಇಷ್ಟು ಮಂದಿ ಇದನ್ನ ತಿಳ್ಕೊಳಕ್ ಅಲ್ಲಿಂದ ಬಂದಾರ ಅಂದ್ರು. ಅಡ್ತಗಾಗಲೇ ಭಾಳ ಭಾಳ ಜನ ದೂರ ದೂರದಿಂದ ಜನ ಬರಾತಿತ್ತು, ಕಾಶ್ಮೀರದಿಂದ ಬಂದ್ರ ಇದನ್ನ ತಿಳ್ಕೊಳಕ. ಬಸವಣ್ಣವ್ರು ಸಾಮಾನ್ಯಲ್ಲಪ್ಪ ಅನ್ಕೋತ ಹೋದ್ರು. ಬಸವಣ್ಣವ್ರ ಭೇಟಿ ಆದ್ರು, ಭೇಟಿ ಎಲ್ಲ ಮಾತಾಡಿದ್ರು, ಮಾಡಿ ಅಂದ್ರು. ಮತ್ತೆ ಇವ್ರು ಬಂದು ಎಷ್ಟು ದಿವಸ ಆತ್ರಿ? ಬಂದು ಒಂದು 2, 3, 4 ತಿಂಗಳಾಯ್ತು. ಮತ್ತೆ ಎಲ್ಲ ತಿಳ್ಕೊಂಡಾರ, ಎಲ್ಲ ಪಕ್ಕಾ ತಿಳ್ಕೊಂಡಾರ, ತಿಳ್ಕೊಂಡು ಭಾಳ ದೊಡ್ಡ ಶರಣರಾಗಿ ಹಂಗಾರ ನಮ್ಮ ಕಡೆ ಇಟ್ಟು ನಮ್ಮ ಮಂದಿಗೆ ಇಟ್ಟು ತಿಳಿಸ್ಬೇಕ್ರಿಪ್ಪ, ನಮ್ಗೆ ಇಷ್ಟು ಒಂದು ಸ್ವಲ್ಪ ಮನೆ ಕಳಿಸ್ರಲ್ಲ ಇದ್ರಾಗ ಅಂದ್ರು. ಯಾರು ಕಾಡ್ತಾರೆ, ಕರ್ಕೊಂಡು ಹೋಗ್ರಿ ಅಂತೇಳಿ ಅವಾಗ 100-200 ಜನರು ಇವ್ರ ಜೊತೆ ಕಳಿಸ್ಬಿಟ್ರು ಬಾಚರ್ ಸರ್ ಜೊತೆ. ಬಾಚರ್ ಸರ್ ಕರ್ಕೊಂಡು ಅದ್ರೊಳಗೆ ಬಂದವ್ರೊಳಗೆ ಮುಖ್ಯರಾದವ್ರು ಅಂದ್ರೆ ಚನ್ನವೀರ ಶರಣರು. ಈಗೇನು ನೀವು ಸೂಗೂರೇಶ್ವರ ಅಂತೀರಲ್ಲ, ಅವ್ರು ಚನ್ನವೀರ ಶರಣರು. ಚನ್ನವೀರ ಶರಣರು ಎಲ್ಲರೂ ಹಿಂಗೆಲ್ಲರೂ ಬಂದರು, ಕರ್ಕೊಂಡ್ ಬಂದರು. ಬಂದು ಇಲ್ರಿ ನಮಗೆಲ್ಲ ಮಾರ್ಗದರ್ಶನ ಮಾಡಬೇಕು, ಮತ್ತೆ ಎಲ್ಲರೂ ಲಿಂಗ ಅಲ್ಲೋ ಮಂದಿಗೆ ಹೆಂಗೆ ಲಿಂಗ ಕಟ್ಕೊಂಡು ಮೊದ್ಲು ನೀ ಲಿಂಗ ಕಟ್ಬೇಕು ಬಾಚರ್ ಸರ್. ಅಯ್ಯಪ್ಪ ಹೌದಲ್ರಿ ಅದು. ಅವರು ಚನ್ನವೀರ ಶರಣರು ಇವ್ರು ಲಿಂಗ ಕಟ್ಟಿದ್ರು, ಬಸವಣ್ಣನವ್ರು ಅವ್ರಿಗೆಲ್ಲರೂ ಕಟ್ಟಿದ್ರು, ಇವ್ರು ಲಿಂಗ ಕಟ್ಕೊಂಡು ಮಾಡಿ ಆಮೇಲೆ ಏನು ಮಾಡಿದ್ರು, ಮತ್ತೆ ಒಂದೇ ಕಡೆ ಹೆಂಗೆ ಇರೋದು, ಒಂದೇ ಕಡೆ ಇದ್ದು ಹೋಗೋದು ಬರೋದು ಎಲ್ಲರೂ ಅಲ್ಲಿಟ್ಟು ಅಲ್ಲಿಟ್ಟಿದ್ದು ಆ ಭಾಗದ ಸುತ್ತಮುತ್ತ ಊರುಗಳಾಗ ಎಲ್ಲ ಪ್ರಚಾರ ಮಾಡೋದು, ಲಿಂಗ ತತ್ವ ಪ್ರಚಾರ ಮಾಡೋದು. ಹಿಂಗೆ ಎಲ್ಲ ಭಾಗದಾಗ ಬೂದಿ ಬಸವೇಶ್ವರ ಬೆಟ್ಟ, ಆ ಬೆಟ್ಟ, ಈ ಬೆಟ್ಟ, ಹಿಂಗೆಲ್ಲ ಸುತ್ತಮುತ್ತ ಭಾಗದಾಗ ಇದೆಲ್ಲ ಏನೈತಲ್ಲ ಶರಣರ ನಾಡ ಪ್ರತಿಯೊಂದು ಏನು ಇವೆಲ್ಲ ಹಳ್ಳಿಗಳದಾವ ಎಲ್ಲ ಶರಣರು ಮಾಡೋರು. ಹಿಂಗೆ ಎಲ್ಲ ಕಡೆ ಶರಣರು ಇರ್ತಿದ್ರು. ಅವಾಗ ಇವ್ರಿಗೆ ದೀಕ್ಷಾ ಆದ್ಮೇಲೆ ವೈರಾಗ್ಯ ಬಂದ್ಬಿಡ್ತು. ಅಪ್ಪವ್ರು ಹೇಳಿದ್ರಲ್ಲ, ಏನು ತಗೊಂಡು ಹೋಗೋದೈತಿ, ಹಿಂದಕ್ಕೆ ರಾಜ ಇದ್ದ ಅವ ಹೋಗೋಣದಿಂದ ಅದೇನೆ ನಾ ಹೋಗೋಣ, ನನ್ನ ಮಗ ಇರ್ತಾನೆ, ಮೊಮ್ಮಗ ಇರ್ತಾನೆ, ಇದು ಎಲ್ಲ ವೈರಾಗ್ಯ ಬಂದು ಏನು ಮಾಡಿದ್ರು, ಇಲ್ಲ ಈ ಜೀವನ ಇದನ್ನು ವ್ಯರ್ಥ ಮಾಡ್ಕೊಂಡು ಹೋಗೋದು ಬೇಡ, ಇದನ್ನು ಸಾರ್ಥಕತೆ ಮಾಡಬೇಕು. ಮತ್ತು ಇಷ್ಟೆಲ್ಲ 100-200 ಜನ ಎಲ್ಲ ಶರಣರು ಕರ್ಕೊಂಡು ಹೊಂಟೆವು, ಮತ್ತು ಅವ್ರಿಗೆಲ್ಲ ವ್ಯವಸ್ಥೆ ನೋಡ್ಕೋಬೇಕಲ್ಲ, ಏನು ಮಾಡೋದು, ಪ್ರಸಾದ ವ್ಯವಸ್ಥೆ. ಅವಾಗೆಲ್ಲ ಈಗೆಲ್ಲ ನೀವೆಲ್ಲ ಇದು ಇದ್ದಾಗ ಸಣ್ಣ ವಯಸ್ಸಿನವ್ರು ಇದ್ದಾಗ, ಯಾವ ಕಡೆ ಸಣ್ಣ ಸಣ್ಣ ಹುಡುಗರು ಇದ್ದಾಗ, ಆದ್ರೆ ಅವಾಗ ಪ್ರಸಾದಕ್ಕೆ ಊಟದ ಭಾಳ ತ್ರಾಸಿತ್ತು. ಅಂದ್ರೆ ಆಹಾರ ಎಷ್ಟು ಬೆಳಿತಿಲ್ಲ ಅವಾಗ, ಊಟದ ತ್ರಾಸಿತ್ತು. ಅದಕ್ಕೆ ಏನು ಮಾಡಿದ್ರು, ಮತ್ತೆ ಹೆಂಗೆ ಮಾಡೋದು, ಮತ್ತು ರಾಜಕೀಯ ಎಲ್ಲ ಬಿಟ್ಬಿಟ್ರು, ತಮ್ಮ ಅರಮನೆ ರಾಜಕೀಯ ಎಲ್ಲ ಬಿಟ್ಟು ಪೂರ್ಣ ಇದು. ಮತ್ತೆ ಹೆಂಗೆ ಮಾಡೋದು, ಇವ್ರು ಕಾಯ್ಕಾನೆ ಏನು ಮಾಡಿ ನೇಮಿಸ್ಕೊಂಡ್ಬಿಟ್ರಂದ್ರೆ, ಮನೆ ಮನೆ ಕಂತಿ ಭಿಕ್ಷಾ ಮಾಡೋದು. ಕಂತಿ ಭಿಕ್ಷಾ ಮಾಡಕ್ಕೆ ಈಗ ಬರ್ತಾರೆ ಸ್ವಾಮಿಗಳು, ಏನು ದುರಡಿ ತೊಗೊಂಡಿರ್ತಾರೆ, ಒಂದು ದುಡ್ಡಿ ತೊಗೊಂಡು 10, 20, 30 ರೊಟ್ಟಿನ ಹಾಕ್ತಾರೆ. ಮತ್ತು ಇವ್ರು ಎಲ್ಲಾರು ಶರಣರಿಗೆ ಎಲ್ಲರಿಗೂ ಪ್ರಸಾದ ಸುತ್ತಮುತ್ತ ಎಲ್ಲ ಹಳ್ಳಿಗಳು ಆ ಗುಡ್ದಾಗ ಆ ಗುಡ್ದಾಗ ಆ ಗುಡ್ದಾಗ ಇರ್ತಾರೆ. ಹಿಂಗೆ ಎಲ್ಲರಿಗೂ ಒಯ್ದು ಮುಟ್ಟಿಸ್ಬೇಕಲ್ಲ, ಹೆಂಗೆ ಮಾಡ್ಬೇಕು, ಒಂದು ಬಂಡಿನೇ ಹೂಡಿಬಿಟ್ರು. ಬಂಡಿನೇ ಹೂಡಿ ಇದು ಮಾಡ್ಕೊತ ಪ್ರಸಾದ ಎಲ್ಲ ಇದು ಮಾಡ್ಕೊತ ಹೋಗ್ತಿದ್ರು. ಒಂದ್ ಸರ್ತಿ ಏನೋ ಹಂಗೆ ಅಲ್ಲಿ ಬಬ್ಬೂರೊಳಗೆ ಎಲ್ಲಾರು ಏನಂದ್ರು, ಸದ್ಯ ನಮ್ಮ ಮನೆಗೆ ಬಂದಾರ ಈಗ ಯಾರೊಬ್ರು ಬಂದು ನಮ್ಗೆ ಒಂದ್ ಜರ ಭಿಕ್ಷಾ ಕೊಡ್ರಿ ಅಂತಂದ್ರೆ, ಏಪ ಭಾಳ ಚಲೋ ಮಾಡ್ರಿ ಕುಂದ್ರಿ, ಬಿಸಿ ಬಿಸಿ ಚಪಾತಿ ಮಾಡಿ ಕೊಡ್ತೀವಿ ಅಂದ್ರೆ ಇಲ್ಲ, ಅವ್ರು ಏನ್ ಮಾಡ್ತೇವೆ, ಇದ್ದಿದ್ದ ತಂಗಳ ಬಂಗಳ ಉಳ್ದಿದ್ದು ಏನಿದ್ದು ಕೊಟ್ಟು ಕಳ್ಸಿಬಿಡ್ತೇವೆ. ಹಂಗೆ ಎಲ್ಲಾರು ಕೊಡ್ತಿದ್ರಲ್ಲ. ಅಲ್ಲಿ ಏನ್ ಮಾಡಿದ್ರು ಬಬ್ಬೂರೊಳಗ ಇದ್ದ ಬ್ರಾಹ್ಮಣರು ಏನ್ ಮಾಡಿದ್ರ ಅಂದ್ರೆ, ಏ ಏನು ಎಂಜಲ ತರ್ತಿ, ಎಂಜಲ ನೀನು ತಿಂತಿ ಮಂದಿಗೂ ತಿನ್ನಿಸ್ತಿ, ಏನಪ್ಪ ನೀನು, ಎಲ್ಲರೂ ತಲೆ ಬಂದು ಬೇಯ್ದು ಇದು ಮಾಡೋದು ಮಾಡಕತ್ರು. ಮತ್ತೆ ನಾವು ಹೋಗಿಶ ಕೊಡಲ್ಲ, ಅವ್ರು ಒಟ್ಟು ಚೆಲ್ಲ ಅನ್ನೋ ಲೆಕ್ಕಕ್ಕೆ ಮಾತಾಡಕತ್ರು. ಅವಾಗ ಇವ್ನು ಸಿಟ್ಟಿಗೆ ಎದ್ದು ಹ್ಞೂ ಆತ ಅದನ್ನು ತೆಗೆದು ಹಿಂಗೆ ಎಲ್ಲಾರು ಉಗಿ ಬಿಟ್ರು, ಅಂದ್ರೆ ಪ್ರಸಾದನ. ಇವ್ರಿಗೆಲ್ಲರಿಗೂ ಮೈ ಉರಿಯಾಕತ್ತು. ಆಮೇಲೆ ಅವರೆಲ್ಲ ಮನೆಗಳೆಲ್ಲ ಸುಟ್ಟು ಉಸ್ಕೊಂಡ್ರು ಹೊಂಟ್ರಂತ. ಆವಾಗ ಮತ್ತೆ ಎಲ್ಲರೂ ಕೂಡಿ ಕ್ಷಮಾ ಕೇಳಣೆ ಅವಾಗ ಇದು ಮಾಡೋದು. ಅವಾಗ ಇವ್ರ ಪವಾಡಗಳು ಗೊತ್ತಾದವು, ಯಪ್ಪ ಇವ್ರು ಇಂಥ ಲಿಂಗ ತತ್ವನಿಷ್ಠರು, ಇಂಥ ಸಾಧಕರದಾರ ಅನ್ನೋದು ಗೊತ್ತಾಯ್ತು. ಅಂಥ ಬಿಬ್ಬಿ ಬಾಚರಸರು ಪ್ರಸಾದಿಕ ಶರಣರು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ, ಇವು ಸಾಧನಾ ಪಥದ ಇದು ರೀ. ಅವ್ರಿಗೆ ಪ್ರಸಾದಿ ಸ್ಥಳ ಅಂದ್ರೆ ಐಕ್ಯ ಸ್ಥಳಕ್ಕೆ ಹೋಗಿ ಪ್ರಸಾದಿ ಸ್ಥಳದೊಳಗಿದ್ರು. ಬಸವಣ್ಣನವರು ಐಕ್ಯ ಸ್ಥಳ ಸಾಧನೆ ಮಾಡಿ ಭಕ್ತ ಸ್ಥಳದಾಗಿದ್ರು. ಹಂಗೆ ಒಬ್ಬೊಬ್ರು ಶರಣರು ಒಂದೊಂದು ಸ್ಥಳದಾಗಿದ್ರು, ಶರಣ ಸ್ಥಳದಾಗ, ಐಕ್ಯ ಸ್ಥಳದಾಗ, ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಶರಣರು ಇರ್ತಿದ್ರು. ಹಂಗೆ ಇವ್ರು ಪ್ರಸಾದಿ ಸ್ಥಳದೊಳಗಿದ್ರು. ಅಂದ್ರೆ ಏನು ಬರ್ತದಲ್ಲ ಜಗತ್ತಿನಾಗ ಪ್ರಸಾದ ಅಂದ್ರೆ ಬರೀ ಉಂಡು ತಿನ್ನೋದಲ್ಲ. ಗೌಡ್ರು ಹೇಳಿದ್ರು, ಏನು ಕಷ್ಟ ಬರ್ತದೆ, ಸುಖ ಬಂದು ಕೋಟಿ ಬಂದಲ್ಲಿ ಬಸವ, ದುಃಖ ಬರಲಿ ಸುಖ ಬರಲಿ ಚಲೋ ಬರಲಿ ಕೆಟ್ಟ ಬರಲಿ ಮಾನ ಬರಲಿ ಅಪಮಾನ ಬರಲಿ, ಏನು ಬಂದಿದ್ದೆಲ್ಲ ಏನು ಪರಮಾತ್ಮನ ಪ್ರಸಾದ ಅಂತ ತಿಳ್ಕೊಂಡು ಯಾರು ಇರ್ತಾರಲ್ಲ ಅವ್ರಿಗೆ ಪ್ರಸಾದಿ ಸ್ಥಳ ಅಂತ. ಅಂಥ ಪ್ರಸಾದಿ ಸ್ಥಳದ ಬಿಬ್ಬಿ ಬಾಚರಸರು. ಆ ಬಿಬ್ಬಿ ಬಾಚರಸರು ಅವರು 800-850 ಬಸವಣ್ಣವ್ರ ಸಮಕಾಲೀನರು. ಅವ್ರು ಅವಾಗ ಸಾವಿರಾರು ವಚನಗಳನ್ನು ಬರ್ದರು, ಒಂದು ಸಾವಿರಾರು ವಚನಗಳನ್ನು ಬರೆದ್ರು. ಆ ಕಲ್ಯಾಣ ಕ್ರಾಂತಿ ಒಳಗೆ ಎಲ್ಲ ನಾಶ ಆಗಿ ಹೋಗಿ ಈಗ ನಮಗೆ 102 ವಚನ ಸಿಕ್ಕವು. ಏನೋ ಅದನ್ನು ಪರಿಶೀಲನೆ ನಡೆದೈತಿ, ಇನ್ನೂ ಸ್ವಲ್ಪ ಹೆಚ್ಚಾಗ್ಬೋದು, ಸಿಗ್ತಾವ. ಏನೋ ಅವು ಸ್ಕ್ಯಾನಿಂಗ್ ಮಾಡಕತ್ತಾರಲ್ರಿ ಪರೆ, ಕಟ್ಟುಗಳದಾಗ ಮತ್ತೆ ಏನೋ ಸಿಗ್ಬೋದು. ಅವರು ವಚನಾಂಕಿತ ಏಣಾಂಕಧರ ಸೋಮೇಶ್ವರ. ಏಣಾಂಕಧರ ಅಂದ್ರೆ, ಏಣಾಂಕ ಅಂದ್ರೆ ಅದು ಅರ್ಧ ಚಂದ್ರ ಅಂತ.
ಧರಿಸದವ. ಏಣಾಂಕ ಧರ ಅಂದ್ರೆ ಅರ್ಧ ಚಂದ್ರ ಧರಿಸದವ ಯಾರಪ್ಪ ಅಂದ್ರೆ ಪರಮಾತ್ಮ. ಅಂದ್ರೆ ಈ ಸದ್ ನೋಡ್ರಿ, ಚಂದ್ರನ ಆಕಾಶ ಅದ, ಅವನು ಇಟ್ಟ ಒಂದಿಟ್ಟು ದರ್ಶನ ಅಂದ್ರೆ ಅವ ಪರಮಾತ್ಮ ದೊಡ್ಡವರು. ಹಾಗೆ ಸಾಂಕೇತಿಕವಾಗಿ ಅದನ್ನ ಅವನ ಹೆಸರಿಟ್ಟಾರೆ ಏಣಾಂಕಧರ. ಸೋಮ ಈಶ್ವರ, ಸೋಮ ಅಂದ್ರೆ ಚಂದ್ರ, ಅಂದ್ರೆ ಧರಿಸದವ ಅವನು. ಸೋಮನ ಈಶ್ವರ ಯಾರು? ಸೋಮೇಶ್ವರ. ಏಣಾಂಕಧರ ಸೋಮೇಶ್ವರ ಲಿಂಗ ಅಂತ ಅವ್ರ ವಚನ ಬಿಟ್ಟಿರ್ತಾರೆ. 102 ವಚನಗಳನ್ನು ಬರೆದಾರೆ. ಮತ್ತು ಅವ್ರದ್ದು ಅಲ್ಲಿ ಅರ್ಪಣ ಕಟ್ಟೆ ಅಂತ ಅದು ಮೊದಲಿಂದ ಕರೀತಾರೆ. ಆ ಜಾಗ ಏನಾಗ್ಬಿಟ್ಟಿತ್ತು, ಅದು ಯಾರೂ ದಾರಿ ಇರಲಿಲ್ಲ. ಅಲ್ಲೆಲ್ಲ ಗಿಡಗಳು ಬೆಳೆಸಿದ್ದು. ಅಲ್ಲಿ ಯಾರೋ ಅಲ್ಲಿ ಒಬ್ರು ಗೌಡ್ರು ಊರಂದು ನೀರು ಹೊತ್ಕೊಂಡು ತಂದು ಈಗೆಲ್ಲ ಕೆನಾಲ್ ಬಂದವು ನಿಮಗೆಲ್ಲ ಬಂದು ಎಷ್ಟೊಂದು 50 ವರ್ಷ ಆಯ್ತು ಕೆನಾಲ್ಗಳು ಬಂದು,
ಇಲ್ಲ, ಆಗಿಲ್ರಿ, ಅದು ಭಾಳ ಕಡಿಮೆ ದಿವಸ.
ಒಂದು 30 ವರ್ಷ ಆಗಿರ್ಬೇಕು, 40.
ಆಗಿಲ್ರಿ, ಆಗಿಲ್ಲ. ಒಂದು 10-12 ವರ್ಷ.
ಅದಕ್ಕಿಂತ ಮೊದಲು ಎಲ್ಲ ನೀವೆಲ್ಲ ಎಲ್ಲ ಒಣ ಬೇಸಾಯ ಭೂಮಿ ನೀವೆಲ್ಲ. ಒಣವೆ ಈ ಕೆನಾಲ್
ನಮ್ದೆಲ್ಲ ಮುಗಿದೋಗ್ಯದ್ರಿ, ಒಂದು 50 ವರ್ಷ ಆಗಿ ಮುಗಿದೋಗ್ಯದ್ರಿ.
ಈಗ ನೀರು ಇಲ್ಲಿ ಬಂದು 50 ವರ್ಷ ಆಗಿಲ್ರಿ, ಲಾಸ್ಟ್ ಇಯರ್.
ಅಲ್ಲ, ಗಬ್ಬೂರಿಗೆ ಬಂದು ಕಮ್ಮಿ ಆಯ್ತು.
ಒಂದು 10 ವರ್ಷ. 10 ವರ್ಷ ಆಯ್ತು.
ಹೌದಲ್ರಿ, 10 ವರ್ಷ ಆಯ್ತು ಅಂದ್ರೆ ಎಲ್ಲ ಒಣ ಬೇಸಾಯ. ಅಂದ್ರೆ ಈ ಬ್ಯಾಸಿಗೆ ಬಂತಂದ್ರೆ ಊರನ್ನು ಹೊತ್ಕೊಂಡು ನೀರು ತೊಗೊಂಬಂದು ಹಂಗೆ ನೀರು ತಂದು ಹಾಕಿ ಮಾಡಿ ಎಲ್ಲ ಒಟ್ಟೆ ಅದನ್ನ ಆ ಕಟ್ಟಿ ಆ ಜಾಗ ಕಾಯ್ಕೊಂಡು ಬಂದಿರೋದು.
ಸ್ವಲ್ಪ ಇನ್ನೂ ಸ್ವಲ್ಪ ಕಟ್ ಮಾಡಪ್ಪ ಅಂದ್ರೆ ಕಟ್ ಮಾಡು. ಇನ್ನೊಂದು ಸ್ವಲ್ಪ ಕಟ್ ಮಾಡಮ್ಮ ಅಂದ್ರೆ ಕಟ್ ಮಾಡು.
ಊರು ಬಿಟ್ಟು 3 ಕಿಲೋಮೀಟ್ರ್ ಮೇಲೆ ಐತ್ರಿ ಅದು. ಸುತ್ತು ಏನು ಊರಿಲ್ಲ, ಅಡವಿನೇ ಅಡವಿ, ಸ್ವಚ್ಛ ಅಡವಿನೇ ಅಡವಿ ಅಂತ ಅಲ್ಲಿ ಅದು ಕಟ್ಟಿತ್ತು.
ಇಲ್ಲ, ಸಾಕು ಸಾಕು
ಏನು ಶರಣ ಬಸವರು ಏನು ಎಷ್ಟು ಸಣ್ಣ ವಯಸ್ಸು ನೋಡಿ, 50 ವರ್ಷ ಈಗ ಅವ್ರಿಗೆ 50 ವರ್ಷ.
ನಡೀತಂದ ಇನ್ನೊಂದು ಸ್ವಲ್ಪ ತಡಿಬೇಕು.
ಅವ್ರಿಗೇನು ಈ ಶರಣ ತತ್ವ ಶರಣ ಮಾರ್ಗದಾಗ ಭಾಳ ನಿಷ್ಠಾವಂತರು. ಇವರೆಲ್ಲ ಅಲ್ಲಿ ಹೋಗಿ ನೋಡಿ ಏನಪ್ಪ ಇದೆಲ್ಲ ಹಾಳಾಗಿ ಹೊಂಟೈತ್ಲ, ಏನಾರು ಮಾಡ್ಬೇಕು ಏನಾರು ಮಾಡ್ಬೇಕು ಅಂತಂತೀರ, ಏನಾರು ಮಾಡ್ಬೇಕಂದ್ರೆ ರೊಕ್ಕ ಬೇಕು, ಏನೋ ಮಾಡಕ್ಕೆ ರೊಕ್ಕ ಬೇಕು, ರೊಕ್ಕ ಯಾರು ತಗೋದು?
ಅವರ ಇವರಿಬ್ರು ಇದ್ರ ತಾನೇ.
ಈ ಯಾರು ಕೇಳ್ಕೊತ ಕುಂದ್ರ ತಲೆ ಒಂದು ಹೇಳ್ತಾರೆ, ಅದು ಹಂಗು ಹಿಂಗು ಅದು ಇದು ಬೇಡಪ್ಪ, ನನಗೆ ಶಕ್ತಿ ಕೊಟ್ಟಂತ 4 ಲಕ್ಷಕ್ಕಿಂತ ಹೆಚ್ಚಿಗೆ 4 4.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದನ್ನೆಲ್ಲ ಕಟ್ಟಿ ಮಾಡ್ಯಾರ.
ಏನಿಲ್ಲ.
ಆ ಕಂಬಗಳು ಇದು ಮಾಡಿ ಅಂದ್ರೆ ಐಕ್ಯ ಮಂಟಪವನ್ನೆಲ್ಲ ಭಾಳ ಚೆನ್ನಾಗಿ ವ್ಯವಸ್ಥಿತವಾಗಿ ಖರ್ಚು ಮಾಡಿ. ಅಂದ್ರೆ ಆ ಜಾಗದಾಗ ಯಾರು ಅಭಿವೃದ್ಧಿ ಮಾಡಲಿ ಅಂತ ಏನು ಹಿಂದಕ್ಕೆ ಬಂದಾರಲ್ರಿ, ಬಂದವ್ರಿಗೆ ಅವ್ರಿಗೆ ಅವಘಡ ಆಗಿ ಹೋಗ್ತದೆ. ಎಷ್ಟೋ ಮಂದಿ ಏನು ಮಾಡ್ತೀನಿ ಅಂತ ಬಂದವ್ರು 3 ತಿಂಗಳ ಸತ್ತೇ ಬಿಟ್ಟಾರ, ಎಷ್ಟೋ ಮಂದಿ ಮನಿನೇ ಮುರಿದು ಹೋಗ್ಬಿಟ್ಟಾವ, ಏನೇನೋ ಏನೋ ಅವಘಡ ಆಗಿ ಹ್ಞೂ ಹೊಟ್ಟೆ ಅದು ಇಲ್ಲ ಇಲ್ಲ ಅದು ಹಂಗೆ ಹಾಕೋತಿ ಬಂದೈತ್ರಿ ಅಪ್ಪ.
ಹೋಗಿ ಹೋಗಿ.
ಅದು ಭಾಳ ಅಲ್ಲಿ ನಾನು ನಿನ್ನೆ ಅಲ್ಲಿ ವಸ್ತಿ ಇದ್ದ ಒಂದಿನಲ್ಲ, ಆ ಚೇತನ ಐತೆ ಅಲ್ಲಿ, ಮಹಾಚೇತನ. ಅಂದ್ರೆ ಶುದ್ಧ ಮನಸ್ಸಿನಿಂದ ಬರ್ಲಿಕ್ಕಂದ್ರೆ ಅಲ್ಲಿ ಒಳಗೆ ಅಂತಃಕರಣದಾಗ ಏನಾರ ಅಲ್ಲಿ ಇಟ್ಕೊಂಡು ಬಂದ್ರೆ ನಾವು ದೊಡ್ಡ ದುಕಾನಕ್ಕೆ ಯಾವುದಕ್ಕೋ ಒಂದು ಏನೋ ಒಂದು ಇಟ್ಕೊಂಡು ಅಲ್ಲಿ ಏನೋ ಮಾಡಕ್ಕೆ ಬಂದ್ರೆ ಅಲ್ಲಿ ಒಪ್ಕೊಳ್ಳೋದಿಲ್ಲ ಶರಣರು. ಹಂಗೆ ಇವ್ರು ಶುದ್ಧ ಮನಸ್ಸಿನಿಂದ ಹೋಗಿ ಅದನ್ನೆಲ್ಲ ಮಾಡಿದ್ರು. ಮಾಡಿದ್ರೆ ಈಗೆಲ್ಲ ಚಲೋನೇ ಹಾಕೋದು ಬಂದೈತಿ, ಎಲ್ಲ ಟೈಲ್ಸ್ ಮಾಡಿ ಎಲ್ಲ ಹಂಗೆಲ್ಲ ಚಲೋ. ಅದಕ್ಕೆ ಆ ಜಾಗ ಭಾಳ ಇದು, ಅದನ್ನ ಆ ಜಾಗ ಉಳಿಯೋಕೆ ಕಾರಣ ಅಂದ್ರೆ ಇವ್ರು ಅಪ್ಪಗಳೇ. ಯಾಕಂದ್ರೆ ಇನ್ನು ಮುಂದಿನ ದಿನದಾಗ ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ. ಅದು ಇನ್ನು ಬೆಳಕೋತ ಹೋದಂಗೆ ಲಕ್ಷಾಂತರ ಜನ ಬರ್ತಾರೆ. ಅಂತ ಒಂದು ಕೆಲಸ ಮಾಡ್ಯಾರ ಶರಣಪ್ಪನವರು. ಈಗ ಮತ್ತೆ ಹೊಸ ಗುಡಿ ಕಟ್ಟಾಕತ್ತಾರೆ. ಅದಕ್ಕೆ ಇದ್ರೊಳಗೆ ಒಂದು ಬಿಬಿ ಬಾಚರಸರು ಅಂದ್ರೆ ಇವ್ರಿಗೆ ಒಂಥರ ಕುಲದೈವ ಇದ್ದಂಗೆ, ಕುಲದೈವ ಆರಾಧ್ಯ ದೈವ ಇದ್ದಂಗೆ. ಅದಕ್ಕೆ ಆ ಶರಣರು ಹೇಳಿದ ವಚನಗಳದಾಗ ಒಂದು ಅಥವಾ ಎರಡು ವಚನಗಳನ್ನು ನೋಡೋಣ. ಅವ್ರು ಏನು ಹೇಳ್ಯಾರ, ಅವ್ರ ವಚನಗಳು ಹೆಚ್ಚಿನ ವಚನಗಳೆಲ್ಲ ಬೆಳಗಿನ ವಚನಗಳು. ಬೆಳಗಿನ ವಚನಗಳಂದ್ರೆ ಮ್ಯಾಗ ಹೇಳೋದು ಒಂದೇ, ಕೋಡಗಣ್ಣ ಕೋಳಿಯ ನುಂಗಿತ್ತ ನೋಡುವ ತಂಗಿ ಕೋಡಗನ ಕೋಳಿ.
ಕ್ವಾಡ್ರ ಹಾಕೊಳ್ಳಿ ಏನಿದೆ ಹಿಂಗ ಅಂದ್ರ ಅವ್ರು ಅಂತರಾಳದಾಗ ಹೇಳುವಂಥ ವಿಷಯ ಬೇರೆ ಇರ್ತೈತಿ, ಆದ್ರೆ ಅದು ಮ್ಯಾಕ್ ಕಾಣಕ್ಕೆ ಬೇರೆ ಕಾಣ. ಅದಕ್ಕೆ ಬೆಳಗಿನ ವಚನಗಳು ಅಂತಾರೆ. ಅಂತ ಹೆಚ್ಚಿನ 90ರಷ್ಟು ಎಲ್ಲ ವಚನಗಳು ಬೆಳಗಿನ ವಚನಗಳು. ಮತ್ತು ಅಂಗಲಿಂಗ ಸಂಬಂಧದ ವಚನಗಳು ಭಾಳ. ಇಷ್ಟಲಿಂಗ ಸಾಧನೆ, ಇಷ್ಟಲಿಂಗ ಸಾಧನೆಯನ್ನು ಮಾಡೋದ್ರಿಂದ ಹೆಂಗ ಐಕ್ಯ ತಲುಪೋದು, ಆ ಅಂಗಲಿಂಗ ಸಂಬಂಧದ ವಚನಗಳು ಭಾಳ ಅಗಾಧವಾದಂಥ ವಚನಗಳು. ಒಂದು ಅಥವಾ ಎರಡು ವಚನ ನೋಡೋಣ. ಮತ್ತು ಪರಮಾತ್ಮನಿಗೆ ಅರ್ಪಿಸೋದಂದ್ರೆ ಪ್ರಸಾದಿಕ ಶರಣರಾಗಿದ್ದರು. ಪ್ರಸಾದಿಕ ಶರಣರಾಗಿದ್ದು ಪರಮಾತ್ಮಗೆ ಹೆಂಗೆ ಉಣಿಸ್ಬೇಕಪ್ಪ? ಪರಮಾತ್ಮ ಉಣಿಸ್ಬೇಕಲ್ಲ ನಾವು. ದೇವರೆಲ್ಲ ನಮಗೆಲ್ಲ ಕೊಟ್ಟಾನ, ಅವ್ರಿಗೆ ಉಣಿಸ್ಬೇಕಲ್ಲ. ಪ್ರಸಾದ ಅವ್ರಿಗೆಲ್ಲ ಪ್ರಸಾದ ಹೆಂಗೆ ಮಾಡಿಸ್ಬೇಕು, ಪ್ರಸಾದಕ್ಕೆ ಹೆಂಗೆ ಅರ್ಪಿಸೋದು ಅಂದ್ರೆ ಇಲ್ಲಿ ಒಂದು ಚಂದ ಹೇಳ್ತಾರೆ ನೋಡಿ, ನಾಲ್ಕೇ ಸಾಲ. ನಾನಾ ವೇಷವ ತೊಟ್ಟು ಆಡುವನಂತೆ ಬಹುರೂಪ ಬೇರಲ್ಲವೇ ಆಡುವ ತಾನೊಬ್ಬನೇ, ಎಲ್ಲ ಅರ್ಪಿತ ಮುಖ ಅಲ್ಲಿಯೂ ನೀನೇ ಏಳಾಂಕದರ ಸೋಮೇಶ್ವರ. ಅಂದ್ರ ನಾನಾ ವೇಷವ ತೊಟ್ಟು ಆಡುವನಂತ ಆ ಪರಮಾತ್ಮ ಎಷ್ಟು ವೇಷ ತೊಟ್ಟ ನೋಡ್ರಿ. ಇಲ್ಲಿ ಬೆಳ್ಳನ್ ಕೂದಲವರು, ತಲೆಯಾಗ ಕೂದಲಾದವರು, ಹೌದ್ರಿ, ಕಾರನ್ ಕೂದಲವರು, ಯಾತ್ರನವರು, ಇಲ್ಲೊಂದು ಹುಡುಗಿ, ಅದೊಂದು ಹುಡುಗಿ, ಹಿಂಗೆ ಎಷ್ಟು ವೇಷ ತೊಟ್ಟ ನೋಡ್ರಿ. ಅದೊಂದು ವಯಸ್ಸಾದ ಅಜ್ಜಿ, ಇವ್ರು ಗೌಡ್ರು, ಹೌದು, ಎಷ್ಟು ವೇಷ ತೊಟ್ಟನ ಅವ. ತೊಟ್ಟ ಒಟ್ಟು ವೇಷ ಮಾಡೋ ಯಾರು? ಪರಮಾತ್ಮನೇ. ಇಲ್ಲೆಲ್ಲ ಇರೋರು ಯಾರು? ಇವ್ರು ಒಟ್ಟರು ಪರಮಾತ್ಮ. ಅಟ್ ಎಷ್ಟು ವೇಷ ಹಾಕ್ಯಾನ ನೋಡಿ, ಬೇರೆ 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 ಹಾಕ್ಯಾನ, ಬೇರೆ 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 ಹಾಕ್ಯಾನಪ್ಪ ಅಂತಂದ್ರೆ ನಾವು ಪರಮಾತ್ಮ ಉಣಿಸ್ಬೇಕಂದ್ರೆ ಯಾರಿಗೆ ಉಣಿಸ್ಬೇಕು ಅಂದ್ರೆ ಇವ್ರಿಗೆಲ್ಲರಿಗೂ ಉಣಿಸ್ಬೇಕು. ಉಣಿಸೋದಂದ್ರೆ ಏನು?
ಏನನ್ನ ಸೈಡ್ ಮಾಡಿಸಿ.
ಅವ್ರ ಸೇವಾ ಮಾಡಬೇಕು. ಇದ್ರೊಳಗಿನ ತಾತ್ಪರ್ಯ ಅಂದ್ರೆ ಪರಮಾತ್ಮಗ ನಾವು ಅರ್ಪಣೆ ಮಾಡ್ಬೇಕಾದ್ರೆ ಜಂಗಮಕ್ಕೆ ಅರ್ಪಣೆ ಮಾಡ್ಬೇಕು. ಜಂಗಮ ಅಂತಂದ್ರೆ ಅದೊಂದು ತೀರತಾನ ಒಂದು ಜಾತಿಗೆ ಅಂಟಿಸ್ಬಿಟ್ರ ಅದನ್ನ. ಅವ ನಾವು ಜಂಗಮರು ನಮಗ್ ಕೊಡ್ರಿ, ಇವ್ರು ನಮ್ಮ ಬೀಗದವ್ರು, ಇವರೊಬ್ರು ಜಂಗಮರು, ಇವ್ರು ಉಳಿತಾರ ಇಲ್ಲ, ನಮ್ಮ ಭಕ್ತರು ಇವರೆಲ್ಲ ಉಳಿತಾರ, ಹಿಂಗೇನ ಹೇಳ್ಕೊತ ಬಂದ್ಬಿಡ್ತು ಸಮಾಜ. ಅದಕ್ಕೆ ಜಂಗಮ ಅಂದ್ರ ಸಮಾಜ ಅಂದ್ರ
ಅಡ್ಜಸ್ಟ್ ಮಾಡ್ಕೊಂತ
ಒಂದೇ ನಿಮಿಷ ಮಾಡಿ, ಒಂದ್ ನಿಮಿಷ. ಅದಕ್ಕೆ ಒಂದ್ ನಿಮಿಷ ತಡ್ರಿ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ನೀವು ಹೋಗೋದ್ರಿ. ಅದಕ್ಕೆ ನಾವು ಅರ್ಪಣೆಯನ್ನು ಹೆಂಗೆ ಮಾಡಬೇಕಪ್ಪ ಅಂದ್ರೆ ಈ ಸಮಾಜಕ್ಕೆ ಅರ್ಪಣೆ ಮಾಡಿದ್ರೆ ಅದು ಸೀದಾ ಪರಮಾತ್ಮಗ ಹೋಗಿ ಮುಟ್ತೈತಿ ಅನ್ನೋದು ಈ ವಚನದ ಅರ್ಥ. ಇನ್ನೊಂದು ವಚನ ನೋಡಿಬಿಡೋಣ, ಭಾಳ ಚಲೋ ವಚನ ಹೇಳ್ಯಾರ ಅವ್ರು. ಪ್ರಾಣಲಿಂಗ ಯೋಗ ಆಗುವುದು ಹೆಂಗ? ಪ್ರಾಣಲಿಂಗ ಅಂದ್ರ ಲಿಂಗನೇ ಪ್ರಾಣ, ಪ್ರಾಣನೇ ಲಿಂಗ, ಪ್ರಾಣಲಿಂಗ ಯೋಗ ಅಂಗಲಿಂಗ ಲಿಂಗ ಅಂಗ ಆಗುವುದು ಹೆಂಗ? ಆ ವಚನ ಹೇಳ್ತಾರೆ. ನಾಲಿಗೆ ಹಿಡಿದು ನುಡಿಯಬಹುದೇ? ನಾಲಿಗೆ ಹಿಡಿದು ಮಾತಾಡಕ್ ಬರ್ತೈತೆ? ನಾ ಭಾರಿ ಅದೇನಂದ್ರೆ ಸತ್ಯ, ನಾಲಿಗೆ ಹಿಡ್ಕೊಂಡು ಮಾತಾಡಪ್ಪ ಅಂದ್ರೆ ಮಾತಾಡಕ್ ಬರ್ತದೆ. ನಾಲಿಗೆ ಹಿಡಿದು ನುಡಿಯಬಹುದೇ ಅಯ್ಯ, ಕೈ ಸಿಕ್ಕದಲ್ಲಿ ಓಡಬಹುದೇ ಅಯ್ಯ. ಎಲ್ಲರೂ ನಮ್ಮ ಕೈಯಲ್ಲಿ ಸಿಕ್ಕೋತು, ಯಾರು ನಮ್ಮ ಕೈ ಹಿಡಿದ್ರು, ಕೈ ಹಿಡಿದು ಕಟ್ಟಿಬಿಟ್ರೆ ಎಲ್ಲಿ ಓಡಾಕ್ ಬರ್ತೈತಿ? ಕೈ ಬಿಟ್ಟು ಓಡಾಕೆ ಬರ್ತಲ್ಲ. ಕೈಯ ಸಿಕ್ಕಿಸಿದಲ್ಲಿ ಓಡಬಹುದೇ ಅಯ್ಯ, ಕುಸುಮವ ಬಿಟ್ಟು ಗಂಧವ ಮುಡಿಯಬಹುದೇ ಅಯ್ಯ. ನಾವು ಗಂಧಾರೇ ಬೇಕು ಆ ಹೂವಿನಂದು, ಆ ಹೂವನ್ನೇ ಬೇಡ ಅಂದ್ರೆ ಹೆಂಗ್ ನಡೀತೈತಿ? ಹಂಗ ಆ ಪರಮಾತ್ಮನೇ ಬೇಕು, ಪರಮಾತ್ಮನ ಒಲಿ ಮೇಲೆ ನಮ್ಗೆ ಆಗ್ಬೇಕು. ಆದ್ರೆ ನಾ ಸಮಾಜ ಸೇವಾ ಮಾಡೋದಂದ್ರೆ ಹೆಂಗ? ಸಮಾಜದ ಜೊತೆ ನಾನು ಬೆರೆತುಕೊಂಡು ಅವ್ರಿಗೆ ಸೇವಾ ಮಾಡೋದಂದ್ರೆ ಹೆಂಗ? ಅಂದ್ರೆ ಗಂಧವ ಬಿಟ್ಟು, ಇದು ಕುಸುಮವ ಬಿಟ್ಟು ಗಂಧವ ಮುಡಿಯಲು ಸಾಧ್ಯವೇ ಅಯ್ಯ. ಕ್ರಿಯೆ ಮರೆದು ಅರಿವನ್ನು ಅರಿಯಬಹುದೇ ಅಯ್ಯ. ಅಂದ್ರೆ ನಾ ಬೇಕಾಟ ಅರಿವನ್ನು ಗಳಿಸೀನಿ, ಆದ್ರೆ ಅದು ಕ್ರಿಯೆ ಒಳಗೆ ಬರಬೇಕಲ್ಲ. ಅದಕ್ಕೆ ಕ್ರಿಯೆ, ಅರಿವು ಮತ್ತು ಆಚಾರ ಎರಡೂ ಕೂಡ ಸಮನ್ವಯ ಇದ್ದಿದ್ದೇ ಇದು ಬಸವ ಧರ್ಮ. ಅಂದ್ರೆ ಅರಿವು ಆಚಾರ ಉಳ್ಳವನೇ ಜಂಗಮ, ಅರಿವು ಆಚಾರ ಉಳ್ಳವೇ ಲಿಂಗಾಯತ ಧರ್ಮ. ಅದಕ್ಕೆ ಇದನ್ನ ಸ್ಪಷ್ಟವಾಗಿ ಇಂತಿ ಉಭಯವನ್ನರಿತಡೆ ಈ ಎರಡು ಅರಿವು ಆಚಾರಗಳು ಒಂದೇ ಯಾರು ಯಾಕಂದ್ರೆ ಅವರು ಪ್ರಾಣಲಿಂಗ ಯೋಗಿಗಳು. ಪ್ರಾಣಲಿಂಗ ಲಿಂಗನೇ ಪ್ರಾಣ ಇದ್ದಾರೆ. ಲಿಂಗ ಅಂದ್ರೆ ದೇವರ, ದೇವರೇ ಅವರು, ಅವರೇ ದೇವರಾಗಿರ್ತಾರೆ. ಅಂದ್ರೆ ಅರಿವು ಆಚಾರ, ನಮ್ಮ ಕ್ರಿಯೆ ಮತ್ತು ಮಾತು ಒಂದೇ ಆಗಿತ್ತಂದ್ರೆ ಅವ್ರಿಗೆ ಮತ್ತು ಆ ಪರಮಾತ್ಮನಿಗೂ ಬೇರೆ ಅಲ್ಲ ಅನ್ನುವಂಥ ವಚನ ಇರ್ತದೆ. ಅದಕ್ಕೆ ಬಹಳ ಸಂತೋಷ ಇವತ್ತು ಒಂದು ಕಾರ್ಯಕ್ರಮಕ್ಕೆ ಅಷ್ಟು ದೂರದಿಂದ ಬರ್ಬೇಕು ಏನು ಅಲ್ಲಿ ಇಲ್ಲ ಹಿಂಗಾಯ್ತು ಬರ್ತೀನಿ, ತಿಮ್ಮನಗೌಡ್ರು ಕರ್ಕೊಂಡು ಹಿಂಗಾಯ್ತು ಬಂದ್ರು. ಯಾಕೆ ಲೆಕ್ಕ ಬಂದು ಏನೇನು ಮಾಡೋದು ಅಂತ ಕೇಳಿದೆ. ಇಲ್ಲ ಹಿಂಗೆ ಗಬ್ಬೂರಿಗೆ ಹೋಗಿ ಬರೋಣ್ರಿ, ಒಂದು 50-60 ಕಿಲೋಮೀಟ್ರ್ ಆಕೈತಿ, ಅಲ್ಲಿ ಹೋಗಿ ಅಲ್ಲಿ ಏನು ನಂಗೆ ಗೊತ್ತಿಲ್ಲ. ಗೊಬ್ಬರೊಳಗೆ ಹಿಂಗೆ ಅಪ್ಪಗಳಿಗೆ ಇಷ್ಟೇ ಇದು ಗೊತ್ತು ನನಗೆ. ಅಣ್ಣ ಹಿಂಗೆ ಅರ್ಪಣ ಕಟ್ಟೆ ಐತಿ, ಬಿಬ್ಬಿ ಬಾಚರ್ ಸರ್ ಅಲ್ಲಿ ಇದು ಐತಿ ಎಲ್ಲ ಇವ್ರು ಹೇಳಿದ. ಮತ್ತೆ ಮ್ಯಾಪ್ ತೆಗೆದು ನೋಡಿದೆ ನಾನು. ಮ್ಯಾಪ್ ತೆಗೆದು ನೋಡಿ ಏನು ಮಾಡಿದೆ, ಮತ್ತು ಗೊಬ್ಬರಕ್ಕೆ ಬಂದು ಅಲ್ಲೇ ವಸ್ತಿ ಮಾಡಿಬಿಟ್ಟಾರ ಭಾಳ ಚಲೋ ಆಕೈತಿ. ನನ್ನ ಜೀವನದಾಗ ಮತ್ತೆ ಹೊಳ್ಳಿ ಇನ್ನೊಮ್ಮೆ ಅಲ್ಲಿ ಹೋಗಿ ವಸ್ತಿ ಮಾಡೋದು ಯಾವಾಗ ಆಕೈತಿ ಇವನು ಇಲ್ರಿ ಅಪ್ಪ ಅವ್ರು ಅಲ್ಲಿ ಇಲ್ಲ ಬೇಡ ಅಂತಂದ್ರು. ನಾನು ಅಲ್ಲೇ ವಸ್ತಿ ಮಾಡಿದೆ. ಭಾಳ ಜಾಗೃತವಾದಂಥ ಸ್ಥಳ ಐತಿ. ಆದಷ್ಟು ನಮ್ಮ ಎಲ್ಲ ಶರಣರ ಕ್ಷೇತ್ರಗಳು ಏನದಾವಲ್ಲ ಎಲ್ಲ ವೈದೀಕರಣಗಳಾಗ್ಬಿಟ್ಟವು. ಯಾಕಾಗ್ಯಾವಪ್ಪ ಅಂದ್ರೆ ನಾವು ಜಾಗೃತ ಆಗ್ಲಾರ್ಕ. ಅದಕ್ಕೆ ನಾವೆಲ್ಲ ಶರಣರದೇವಲ್ಲ, ಒಂದು ಇದು ಮೊದಲು ಇದು ಗೊಬ್ಬರ ಬಿಬ್ಬಿ ಬಾಜಾರ್ ಶರಣರ ಪೂರ್ಣ ವೈದಿಕ ಮುಕ್ತ ಕ್ಷೇತ್ರ ಮಾಡೋದು ಒಂದು, ಅದ್ರ ನಂತರ ಮತ್ತೊಂದು, ಅದ್ರ ನಂತರ ಮತ್ತೊಂದು. ಇದನ್ನ ಮಾಡ್ಬೇಕಾದ್ರೆ ಹೆಂಗೆ ಆಕೈತಿ? ಇದನ್ನ ನಾವು ಯಾರ್ಯಾರು ಹೇಳಿದ್ರೆ ಆಗುದಿಲ್ಲ. ನಾವು ಅದಕ್ಕೆ ಹೋಗ್ಬೇಕು. ನಾವು ಹೋದಾಗ ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ ಏನೋ ಒಂದು ಪ್ಲ್ಯಾನ್ ಹಾಕೋರಿ. ಇವ್ರ ಮನ್ಯಾಗ ಬುತ್ತಿ ಕಟ್ಕೊಂಡು ಅವ್ರ ಮನ್ಯಾಗ ಕಟ್ಕೊಂಡು ಒಂದು 8-10 ಮಂದಿ ಹಿಂಗೆ ಎಲ್ಲರೂ ಬುತ್ತಿ ಕಟ್ಕೊಂಡು ಎಲ್ಲಾರು ಕೂಡಿ ಬರೋದು, ಸಂಜೆನಾಗ ಅಲ್ಲೇ ಸ್ನಾನ ಮಾಡೋದು, ಕುತ್ಕೊಂಡು ಲಿಂಗ ಪೂಜೆ ಮಾಡ್ಕೊಳ್ಳೋದು, ಎಲ್ಲರೂ ಕೂಡಿ ಪ್ರಸಾದ ಮಾಡೋದು. ಮತ್ತು ಅಲ್ಲಿ ಊರು ಗೌಡ್ರಿಗೆಲ್ಲ ತಿಮ್ಮನ ಗೌಡ್ರಿಗೆ ಪರಿಚಯ ಆಗ್ಯಾರ. ಅವ್ರು ಮುಂಜಾನೆ ನಾಷ್ಟ ಮಾಡ್ಕೊಂಡು ಬರ್ತಾರೆ, ಮತ್ತು ಮುಂಜಾನೆ ಲಿಂಗ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡು ಇಟ್ಟು ನೀವು ಹೋಗುದು ಬರೋದು ಹೋಗುದು ಮಾಡೋದು ಮಾಡಾಕತ್ರಿ ಅಂದ್ರೆ ನೀವು ಹೋಗುದು ಬರೋದು ಮಾಡಾಕ್ತಿದ್ಯಾ ಕಲ್ಲಿನಾಗ ಕೆಳಗೆ ಬಂದಾನ. ಇನ್ನೊಂದು ಸ್ವಲ್ಪ ದಿವಸ ಹಿಂಗೆ ಹೋಗುದು ಬರೋದು ಮಾಡಾಕತ್ರಿ ಅದು ಕಾಲನ್ ಕಂಟೋಣಿ ಹಾಕ. ಹೌದಲ್ರಿ? ಈಗ ನೋಡ್ರಿ, ನಾವು ಹೋಟಿನ ಅಲ್ಲಿ ಬನ್ನಿಗಳಿಗೆಲ್ಲ ಅರ್ಬಿ ಸುತ್ತಿದ್ರು. ಇಲ್ರಿ ಅವ್ ಬಂದವ್ರು ಸುತ್ತಾರ ಅಲ್ರಿ ಅಪ್ಪವ್ರಿ, ನೀವು ಬ್ಯಾಡ ಅಂದ್ರೆ ಬಿಡ್ತಿದ್ರಲ್ಲ. ಇಲ್ರಿ ತೆಗೆದು ಬಿಡು, ತೆಗೆದ್ರು. ಅಲ್ಲಿಂದ ಅಲ್ಲೇನೋ ಕಾಯಿ ಚರಿಗೆ ಏನೋ ಒಂದು ಏನೋ ಮುಖ ಮಾಡಿಟ್ಟಿದ್ರು, ಅದೆಲ್ಲ ಒಂದು ಏನೋ ಇದು ಏನ್ರಿ ಅದಕ್ಕೆ ಕೇಳಿದೆ ಅವ್ರು. ಅಂದ್ರೆ ಅವ್ರು ಹೇಳಿದ್ರು, ಬನ್ನಿ ಮಹಾಕಾಳಿ ಅಂದ್ರು. ಅಪ್ಪ ಅದು ಎಂತ ಇರ್ತದೆ? ಅಯ್ಯೋ ಗೊತ್ತಿರಲ್ರಿ, ಬನ್ನಿ ಮಹಾಕಾಳಿ ಅಂದ್ರು. ಅಯ್ಯೋ ನಮ್ಗೆ ಗೊತ್ತೇ ಇರಲ್ರಿ, ಲಿಂಗ ಒಂದೇ ಗೊತ್ತಾ, ನೀವು ಎಂತಿರ್ತ ಹೇಳ್ರಿ ಅಂದೆ ಗಪ್ಪ. ನೋಡ್ರಿ ಅಪ್ಪ, ನೀವ ಹಿಂಗೆ ಮಾಡಿದ್ರೆ ಹೆಂಗೆ ಅಂದ್ರೆ ನೀವೆಲ್ಲ ಅಲ್ಲಿ ಹೊಳ್ಳಿ ಹೋಗುದ್ರಿಂದ ಏನಪ್ಪ ಆ ಕ್ಷೇತ್ರ ಶುದ್ಧ ಆಗಿ ಉಳಿತೈತಿ. ಇಲ್ಲಿಗ ನಾಳೆ ಗಣಪತಿ ತಂದು ಕೊಡುತ್ತಾರೆ, ನಾಳೆ ಅಲ್ಲೇನೋ ಏನೋ ಇದ್ರ ನವಗ್ರಹ ಕಟ್ಟಿದ್ರೆ ಇವರು ಅವ್ರ ಹೊಟ್ಟೆ ಉಪಜೀವನಕ್ಕೆ ಅವ್ರು ಏನು ಮಾಡ್ತಾರೆ. ಅದಕ್ಕೆ ನಾವು ಅಲ್ಲಿ ಹೋಗ್ಬೇಕು. ಅದಕ್ಕೆ ಆದಷ್ಟು ಈ ಕ್ಷೇತ್ರವನ್ನು ಶುದ್ಧವಾಗಿ ಉಳಿಸ್ಕೊಳ್ರಿ. ಮತ್ತೆ ಮುಂದಿನದು ಮಾಡೋಣ. ಅದಕ್ಕೆ ಈ ಧರ್ಮ ಉಳಿಬೇಕಾದ್ರೆ ಈ ಧರ್ಮನೇ ಶರಣರ ಧರ್ಮ, ಇದು ಸ್ವಾಮಿಗಳ ಧರ್ಮ ಅಲ್ಲ. ಈ ಕಾವಿ ಬಟ್ಟೆ ಹಾಕೊಂಡು ಸ್ವಾಮಿಗಳ ಧರ್ಮ ಅಲ್ಲ, ಇದು ಹುಟ್ಟಿದೇ ಶರಣರ ಧರ್ಮ. ಅದಕ್ಕೆ ಇದನ್ನ ಉಳಿಸ್ಕೊಳ್ಳೋದು ಯಾರ ಕೆಲಸ?
ಶರಣರ ಕೆಲಸ, ನಮ್ಮ ಕೆಲಸ. ಈಗ ನಂದು ನೋಡ್ರೆ ನನಗೆ ನಿಮ್ಗೆ ಎಷ್ಟು ವ್ಯತ್ಯಾಸ ಐತೆ ನೋಡ್ರಿ. ನಾನು ಇಲ್ಲಿಗೆ ಬಂದ್ರೆ ನಮ್ಮ ಪೆಟ್ರೋಲ್ ಖರ್ಚು ಕೊಡ್ತೀರಿ, ಊಟ ಮಾಡಿಸ್ತೀರಿ, 100 ರೂಪಾಯಿ ಕಾಣಿಕೆ ಕೊಡ್ತೀರಿ. ನೀವು ಯಾರ ಮನೆಗೆ ಹೋಗ್ಬೇಕಾದ್ರೆ ನಿಮ್ಮ ಸ್ವಂತ ರೊಕ್ಕ, ನಿಮ್ಮ ಸ್ವಂತ ಪೆಟ್ರೋಲ, ಮತ್ತು ಅವ್ರನ್ನ ಊಟ ಮಾಡಿ ನೀವು ಮತ್ತೆ ನಿಮ್ಮ ಕಿಶನ್ ಕೊಟ್ಟು ಬರ್ಬೇಕು. ಅವ್ರ ಮಕ್ಳು ಮೊಮ್ಮಕ್ಳ ಕೈಯಾಗ, ಅವ್ರ ಕೈ ಇವ್ರ ಕೈಯಾಗ ಯಾರು ಇದ್ರು ಹೌದಿಲ್ಲ. ನಿಮ್ಗೆ ನನಗೆ ಎಷ್ಟು ವ್ಯತ್ಯಾಸ ಐತಿ. ಇಟ್ಟೆಲ್ಲ ಮಾಡಿ ನಾ ಸಮಾಜದ ಋಣ ತೊಗೊಂಡು ನಾ ತಪ್ಪು ತಪ್ಪು ದಾರಿ ಹಿಡಿದು ನಾನು ಎಂಥ ತಪ್ಪಾಕೈತೆ ನಾನು. ಅದಕ್ಕೆ ನೀವೆಲ್ಲ ಇದು ಮಾಡಿದ್ದು, ಅಲಕ್ಷ್ಯ ಮಾಡಿದ್ದು, ನಾವೆಲ್ಲ ಸ್ವಾಮಿಗಳು ತಪ್ಪು ದಾರಿ ಹಿಡಿಯೋಕೆ ದಾರಿ ಐತಿ. ಅದಕ್ಕೆ ತಾವೆಲ್ಲ ಎಚ್ಚರ ಆಗ್ಬೇಕು. ಕೇಳ್ಬೇಕು, ಗುರುಗಳೇ ಇದು ಹೆಂಗೆ, ಇದು ಹಿಂಗೆ ಹೆಂಗೆ ಅಲ್ಲಾಕತ್ರೆ ನಾವು ಹುಷಾರಾಕಿ. ಯಾಕಂದ್ರೆ ನಮಗೆಲ್ಲ ಗೊತ್ತೈತಿ, ನಮ್ಮ ಹೊಟ್ಟೆ ಹುಷಾರಕ್ಕೆ ನಾವು ತಪ್ಪು ತಪ್ಪು ಹೇಳಕತ್ತೀವಿ. ಅದಕ್ಕೆ ಶರಣರ ಜಾಗೃತ ಆದ್ರೆ ಈ ಧರ್ಮ ಉಳಿತೈತಿ. ಅದಕ್ಕೆ ಈ ಮಹಾಮನೆ ನೋಡೋರು ಅಪ್ಪ ಅಮ್ಮನ ಹೆಸರು, ತಂದೆ ತಾಯಿಗಿಂತ ದೇವ್ರು ಎಲ್ಲಿ ಇಲ್ಲ. ಒಂದು ಸಣ್ಣದ ಕಾನ್ವೆಂಟ್ಗೂ ಇರ್ತಿತ್ತು, ಅವ್ರ ಟೀಚರ್ ಭಾಳ ಶಾಣೆ ಇದ್ರು. ಟೀಚರು ಮಕ್ಳಿಗೆ ಮತ್ತು ಸಣ್ಣವರಿದ್ದಾಗೆ ಸಂಸ್ಕಾರ ಹಾಕ್ಬೇಕಲ್ಲ. ಆ ಸಾಲೇನು ಎಲ್ಲ ಮಕ್ಳಿಗೆ ಕೇಳಿದಂತ, ಆಮೇಲೆ ನಾಳೆಗೆ ಎಲ್ಲರೂ ಬರುವ ಹೊತ್ನ್ಯಾಗ ಸ್ವರ್ಗದ ಮಣ್ಣು ತೊಗೊಂಬರ್ಬೇಕು ಅಂತ ಹೇಳಿ. ಅದೇ ಬಹುಶಃ ಒಂದು 5 ವರ್ಷದ್ದು 6 ವರ್ಷದ ಹುಡುಗರು, 1ನೇ ಕ್ಲಾಸ್ ಸ್ವಲ್ಪ ಸಣ್ಣ ಅದು ಇದು ನೋಡಿ ಎಲ್ಲರೂ ಬಂದು ಮಮ್ಮಿ ನಮ್ಗೆ ಸ್ವರ್ಗದ ಮಣ್ಣು ತೊಗೊಂಬಂದ್ರೆ, ಪಪ್ಪ ನಮ್ಗೆ ಸ್ವರ್ಗದ ಮಣ್ಣು ತೊಗೊಂಬಂದ್ರೆ, ಎಲ್ಲರೂ ಮನೆ ಆಯ್ ಉಂಟು. ಇದು ಏನು ಯಾರು ಹೇಳಿ ನಮ್ಮ ಮೇಡಮ್ ಹೇಳ, ಅದು ಬುದ್ಧಿಗೆ ಐತಿದು. ಇಟ್ಟು ಸಣ್ಣ ಮಕ್ಕಳಿಗೆ ಸ್ವರ್ಗ ನರಕ ಇದೆ ಅಂತ ಹೇಳೋದು. ನಮ್ಮ ಮಕ್ಕಳೆಲ್ಲ ಹಾಳು ಮಾಡತ್ತ ಕಾಣ್ತದೆ. ಎಲ್ಲರೂ ಸುಟ್ಟಿಗೆ ದುಯ್ಯಂತ ಬರ್ತಾರೆ ಎಲ್ಲ ಮರುದಿವ್ಸ ಎಲ್ಲ ಅಪ್ಪ ಅವ್ವ ಪಾಲಕರೆಲ್ಲರೂ ಬಂದು ಎಲ್ಲರೂ ಗಲಾಟೆ ಮಾಡಕತ್ರು. ಏನ್ರಿ ನಮ್ಮ ಮಕ್ಳಿಗೆ ಚಲೋ ಈ ಕಲ್ಸೋದು ಬಿಟ್ಟು ಸ್ವರ್ಗ ಮರ್ಗ ಕಳ್ಸಾರ ಹಂಗೆ ಏನೋ. ಅದ್ರಾಗ ಒಂದು ಕೂಸು ತೊಗೊಂಬಂದಿತ್ತು, ಒಂದು ಪಾಕೆಟ್ನಾಗ ಕಟ್ಕೊಂಡು ಹಿಡ್ಕೊಂಡಿತ್ತು. ಆಣೆ ಆಣೆ ಅದೊಂದು ನೀ ಏನು ತೊಗೊಂಬಂದಿ? ನಾ ಸ್ವರ್ಗದ ಮಣ್ಣು ತೊಗೊಂಬಂದಿನಿ ರೀ ಮಿಸ್ ಅಂತ. ಅಣ್ಣ ಎಂಥದೈತೆ ತೋರಿಸು, ಎಲ್ಲ ತೋರ್ಸು. ಹೌದು ಇದು ಹೆಂಗೆ ಅಂದ್ರು. ಇಲ್ರಿ ನನಗೆ ನಮ್ಮ ನಮ್ಮ ಇಂಥ ಹಿರಿಯರು ಅದಾರಲ್ಲ, ಹಿಂಗೆ ಗುರುಗಳು ನಮ್ಮ ಮನೆಗೆ ಎಲ್ಲ ಬರ್ತಾರೆ, ಹಿಂಗೆಲ್ಲ ಅನುಭವ ಮಾಡ್ತಾರೆ, ತಂದೆ ತಾಯಿ ಪಾದದಾಗ ಸ್ವರ್ಗ ಐತೆ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಮಮ್ಮಿ ಮುಂಜಾನೆ ಹಿಂಗೆ ಹೋಯ್ತ್ರಿ ಹೋಗೋಣ, ಆಕಿ ಹೆಜ್ಜೆ ತೆಳಗಿನ ಮಣ್ಣು ಐತಲ್ಲ ಅದನ್ನ ತುಂಬ ಕಟ್ಕೊಂಬಂದಿನಿ, ಅದೇ ಸ್ವರ್ಗದ ಮಣ್ಣ ಅಂತ ಹೇಳ್ತಾರೆ. ಅಂದ್ರೆ ನಾವು ಹೀಗೆಲ್ಲ ತಮ್ಮಂಥ ಹಿರಿಯರಿದ್ರೆ ಸಂಸ್ಕಾರ ಕೊಡೋದ್ರಿಂದ, ಮತ್ತೆ ಹೇಳಿದ್ರಲ್ಲ ಅದು ನಮ್ಮ ಅಕ್ಕಂದೂರು ಅದು, ಅದಕ್ಕೆ ಸಂಸ್ಕಾರ ಕೊಡೋದ್ರಿಂದ ಎಷ್ಟೊಂದು ಪರಿಣಾಮ ಆಕೈತಿ. ಅದಕ್ಕೆ ಅವ್ರ ತಂದೆ ತಾಯಿ ನೆನೆಸುವಂತೆ ಬಸವಣ್ಣವ್ರ ಹೆಸರು ಇಡ್ಬೋದು, ಅಲ್ಲಂ ಪ್ರಭುದೇವ್ರ ಹೆಸರು ಇಡ್ಬೋದು, ಬಾಚರಸರ ಹೆಸರು ಇಡ್ಬೋದು. ನಮ್ಮ ತಂದೆ ತಾಯಿ ನನಗೆ ಜನ್ಮ ಕೊಟ್ಟು ಇಂಥ ಒಂದು ಸನ್ಮಾರ್ಗ ತಂದಾರಲ್ಲಪ್ಪ ಅಂತ ಅಪ್ಪನ ಹೆಸರು ಅವ್ವನ ಹೆಸರು ಕೂಡಿಸಿಟ್ಟಾರ. ಅದು ಮಹಾಮನೆ. ಮನೆ ಅಂದ್ರೆ ಇವ್ರಿಗೆ ಅಟ್ಟೆ ಸಂಬಂಧ, ಮಹಾಮನೆ ಅಂದ್ರೆ ವಿಶ್ವದಾಗ ಎಲ್ಲರಿಗೂ ಸಂಬಂಧಪಟ್ಟ. ಯಾರ ದುಃಖ ಕಷ್ಟ ನೋವು ಅಂತ ಬರ್ತಾರಲ್ಲ, ಆ ನೋವು ಕಷ್ಟಗಳನ್ನು ಪರಿಹರಿಸೋದೇ ಮಹಾಮನೆ ಕೆಲಸ. ಅಂತ ಮಹಾಮನೆಯಾಗಿ ಇದು ಬೆಳೀಲಿ. ಆದಷ್ಟು ಇವರು ಸಣ್ಣ ವಯಸ್ಸಿನಾಗ ನೋಡ ಅದು ಮನೆ ಇದು ಕಟ್ಟಿಸೋದು ಮಾಡೋದು, ಮನೆ ಕಟ್ಟೋದಾದ್ರೆ ಭಾಳ ಕಷ್ಟ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡುತ್ತಾರೆ, ಭಾಳ ಕಷ್ಟ. ಇದು ಸಣ್ಣ ವಯಸ್ಸಿನಾಗ ಇದನ್ನೆಲ್ಲ ಮಾಡತ್ತಾರೆ. ಇದು ಮನೆ ಕೆಲಸನೂ ಆಗೈತೆ ಬಂದೈತಿ. ಇದು ಎಷ್ಟು ಬಂದೈತಿ ಅಂದ್ರೆ ಇದು ಮುಗಿಬೇಕಾದ್ರೆ ಮತ್ತೆ ಇದ್ರಾಗ ಖರ್ಚಾಕೈತಿ. ಇದು ಏಟಾಗಿ ಮಾಡ್ಯಾರಲ್ರಿ, ಇದು ಫಿನಿಶ್ ಆಗ್ಬೇಕಾದ್ರೆ ಮತ್ತೆ ಹೊಳ್ಳಿ ಇದ್ರಾಗ ಖರ್ಚಾಕೈತಿ. ಅಂತ ಒಂದೆಲ್ಲ ಶಕ್ತಿನೂ ಅವ್ರಿಗೆ ಕೊಡಲಿ. ಈ ಧರ್ಮ ಪ್ರಚಾರಕ್ಕೆ ಅವ್ರಿಗೆಲ್ಲ ಅನುಕೂಲ ಮಾಡಲಿ. ಅವರು ಕುಟುಂಬದೊಳಗೆ ಎಲ್ಲರೂ ಸುಖ ನೆಮ್ಮದಿಯಿಂದ ಬದುಕಲಿ. ಮತ್ತು ಈ ಮಹಾಮನೆ ಉದ್ಘಾಟನೆಗೆ ಆದಷ್ಟು ಬೇಗ ಎಲ್ಲರೂ ಸೇರಿ ದೊಡ್ಡ ಜಾತ್ರೆ ಮಾಡ್ದಂಗೆ ಮಾಡ್ರಿ. ಅದ್ರಾಗ ಬಿಬ್ಬಿ ಬಾಚರ ಸರ ಶರಣರ ಹೆಸರಲ್ಲೇ ಪ್ರಶಸ್ತಿ ಕೊಡುವಂತ ಏನೋ ಒಂದು ಹಾಕೊಂಡಾರ. ಅವಾಗ ಈ ಮನುಷ್ಯ ಅದು ಗುರು ಪ್ರವೇಶದಾಗ ಅದೇ ಎಲ್ಲ ಕಾರ್ಯಕ್ರಮ ಆಗಲಿ. ನಾವೆಲ್ಲರೂ ಬಸವ ಮಾರ್ಗದಲ್ಲಿ, ಸತ್ಯವಾದ ಮಾರ್ಗದಲ್ಲಿ ಸಾಗಿ ಈ ಜಗತ್ತಿಗೆ ಬಸವ ಧರ್ಮವನ್ನು ಎಲ್ಲರೂ ಸಾರೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಲ್ಲಿವರೆಗೆ ತಮ್ಮ ಆಶೀರ್ವಚನ ನೀಡಿದಂಥ ಪೂಜ್ಯರಿಗೆ ಧನ್ಯವಾದಗಳು. ಅದೇ ರೀತಿ ಕೂಡ ಇಲ್ಲಿ ಹೇಳಿದ್ರು ಬಸವ ಗಬ್ಬೂರಿನಲ್ಲಿ ಗದ್ದಿಗೆ ಮಾಡೋ ಟೈಮ್ನಾಗ ನಾವು ಗಬ್ಬೂರು ತಾತನವರಲ್ಲಿ ಭೇಟಿಯಾದಾಗ ಕೂಡ ಅವರು ಕೂಡ ನಮಗೆ ಭಯನೇ ಹಾಕ್ಸಿದ್ರು.
ಇಲ್ಲ, ಹಂಗೈತ್ರಿ.
ಏ ಇದೆಲ್ಲ ಮಾಡಿದವರು 3 ತಿಂಗಳದಾಗ ಸತ್ತಾರ, ಹಂಗ ಹಿಂಗ ಅಂದ್ರು. ನಮ್ಗೆ ಏನಾಗಲ್ಲ ತಗಪ್ಪ, ನಾವು ನೋಡ್ಕೊಂತೀವಿ ಅಂತ ಇಂಥ ಒಂದು ಧೈರ್ಯ ಮಾಡಿ ಅದನ್ನ ಕಟ್ಟಿದ್ವಿ ನಾವೆಲ್ಲ.
ಸತ್ತವರಿಗೆ ನಾವು
ಇದು ಮಾಡ್ಕೊಂಡು ತಾತನವರ ಅಲ್ಲಿರ್ತಕ್ಕಂಥ ಗಬ್ಬೂರಿನ ಸದಸ್ಯರು ತಾತನವ್ರನ್ನೂ ನೆನೆಸ್ಬೇಕು, ಅವರೂ ಸಹಕಾರ ಕೊಟ್ಟಾರ.
ಹ್ಮ್.
ಈ ಒಂದು ಕ್ಷೇತ್ರಕ್ಕೆ ಬಂದು ತಾತನವ್ರು ನಮಗೆ ಆಶೀರ್ವಚನ ನೀಡಿ ಈ ಒಂದು ಮನೆ ಬಾಗಿಲಿಗೆ ತಮ್ಮ ಆಶೀರ್ವಾದವನ್ನು ಕೂಡ ಮಾಡಿದ್ದಾರೆ. ಅಂಥ ಒಬ್ಬ ಪೂಜ್ಯರಿಗೆ ನಮ್ಮ ವತಿಯಿಂದ ಸನ್ಮಾನ. ಈ ಒಂದು ಸನ್ಮಾನವನ್ನು ಮಂಜುನಾಥ್ ಪಾಟೀಲ್ ಅವರು ಮಾಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ಳಿ.